ಶ್ರೀ ಸಂಗಮನಾಥ ಸಕ್ಕರೆ ಕಾರ್ಖಾನೆ ಯರಗಲ್ ಬಿಕೆ, ತಾಲೂಕು ಸಿಂದಗಿ, ಜಿಲ್ಲೆ ವಿಜಯಪುರ ವಿರುದ್ಧ ಕಬ್ಬು ತೂಕದಲ್ಲಿ ಅಕ್ರಮ ನಡೆದಿರುವ ಗಂಭೀರ ಆರೋಪಗಳು ಕೇಳಿಬಂದಿವೆ. ರೈತರ ಆರೋಪದಂತೆ
ಇಂಡಿಯನ್ ಮೆಟ್ರಾಲಜಿ ಎಲ್ಲಿ ಅದಾರ?
ಸೇಮ್ ವೇಬ್ರಿಜ್ನಾಗ ಟ್ಯಾಕ್ಟ್ರಿ ತೂಕ ಮಾಡ್ಕೊಂಡ್ ಬಂದಾರ. ಇಲ್ಲಿ ಬಂದಿಂದ 1 ಕ್ವಿಂಟಲ್ ಕಡಿಮೆ, 1 ಟನ್ನಿಗೆ ಕಡಿಮೆ ಡಿಫ್ರೆನ್ಸ್ ಆಗೈತಿ. ಇವತ್ತು ಸೇಮ್ ವೇಬ್ರಿಜ್ ಮಾಡ್ಕೊಂಡ್ ಬಂದಾರ, ಬರೀ 1 ಕ್ವಿಂಟಲ್ ಕಡಿಮೆ ಬರತೈತಿ. ಅಂದ್ರೆ 9 ಕ್ವಿಂಟಲ್ ಡಿಫ್ರೆನ್ಸ್ ಬರೀ 2 ದಿನ. ಈಗ ಒಂದೇ ಅಂದಲ್ಲ, ನಿಮಗೆ ಡೌಟ್ ಐತಿ, ನಮಗೆ ಡೌಟ್ ಇಲ್ಲ. ಹೌದಾ? ಇಲ್ಲಿ ಮಾತ್ರ ಸಂಪೂರ್ಣ ಗೋಲ್ಮಾಲ್ ಆಗೈತಿ. ಇವ್ರು ತೂಕ ಹೊಡೆದಿದ್ ಮಾತ್ರ 100% ಕರೆ ಅದು. ನೀವು ಹೆಂಗೆ ತೂಕ ಚೆಕ್ ಮಾಡ್ಕೋರಿ, ಹಾ, ಹೆಂಗೆ ಚೆಕ್ ಮಾಡ್ಕೋರಿ. ಈಗ ಬೇಕಪ್ಪ ಅಂದ್ರೆ ಇದೇ ತೂಕ ಒಯ್ದ. ಈಗ ನಿಮ್ ಮೇಜರ್ ಮಾಡಿದವ್ರು ಇಲ್ಲೇ ಇಲ್ಲೇ ಅದಾರ, ಇವ್ರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಹೋಗಂಬ್ರಿ ಹೊಳ್ಳಿ. ಈಗ ಇದ್ರ ಮೇಲೆ ನಿಮ್ಗೆ ಸಂಶಯ ಇತ್ತಪ್ಪ ಅಂದ್ರೆ, ಯಾವ ಪ್ರೈವೇಟ್ ಅದಲ್ಲ ಇದು, ಇದ್ರ ಮೇಲೆ ನಿಮ್ಗೆ ಸಂಶಯ ಇತ್ತಪ್ಪ ಅಂದ್ರೆ ಅದನ್ನು ರೇಟ್ ಮಾಡ್ತಾರೆ. ಇದು ಮೊನ್ನೆ ಸರ್ 23ಕ್ಕೆ ರೀ, ಅದೇ 22ಕ್ಕೆ ರೀ, 23ಕ್ಕೆ ಇಲ್ಲ ಆಗ್ಯದ್ರಿ, ಇಲ್ಲ ಆಗ್ಯದ. ಹೋಗಮ್ ಸರ. ಇದು ಒಂದು ಅವನ್ ತಪ್ಪಿತ್ತಂದ್ರ ಅವನಿಗೆ ರೇಟ್ ಮಾಡ್ರಿ, ಒಂದು ಇವನ್ ತಪ್ಪಿತ್ತಂದ್ರ ಇವನಿಗೆ ರೇಟ್ ಮಾಡ್ರಿ. ನಮ್ಮ ತಪ್ಪಿತ್ತಪ್ಪ ಅಂದ್ರೆ ಅವ್ನು ಬಿಲ್ಲೇ ಕೊಡ್ಬಾರ್ದು. ಏನೈತ್ರಿ ಇದಕ್ಕ? ಬರಬರ ಅದಿಲ್ಲ.
ಬಾಂಧವರಿಗೆ ನಮಸ್ಕಾರ. ಇವತ್ತು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಮನ್ನಾಪುರದಲ್ಲಿರುವಂತಹ ಸಂಗಮನಾಥ ಸಕ್ಕರೆ ಕಾರ್ಖಾನೆಗೆ ನಾವು ಇವತ್ತಿನ ದಿನ ಎಲ್ಲ ರೈತ ಬಾಂಧವರು ಹಾಗೂ ರೈತ ಸಂಘದ ಪದಾಧಿಕಾರಿಗಳು, ಹಿರಿಯರು ಎಲ್ಲರೂ ಕೂಡ್ಕೊಂಡು ಇಲ್ಲಿ ಒಂದು ಆರೋಪ ಕೇಳಿ ಬಂದಿತ್ತು. ಏನಪ್ಪಾ ಅಂತಂದ್ರ, ಒಂದು ಟ್ರ್ಯಾಕ್ಟರಿಗೆ ಸುಮಾರು 1 ಟನ್ ಕಬ್ಬನ್ನ ಹೊಡಿಲಾಕತ್ತಾರ ಅಂತ ಹೇಳಿ ರೈತರು ಆರೋಪ ಮಾಡಿದಂತ ಸಂದರ್ಭದಲ್ಲಿ ಸಂಬಂಧಿಸಿದಂತ ವಿಜಯಪುರದ ಆಹಾರ ಇಲಾಖೆಯ ನಿರ್ದೇಶಕರು ಇರ್ಬೋದು, ಅದೇ ರೀತಿಯಾಗಿ ಸಿಂದಗಿಯ ತಹಸೀಲ್ದಾರ್ ಅವರು ಇರ್ಬೋದು, ಅದೇ ರೀತಿಯಾಗಿ ವೇಟ್ ಅಂಡ್ ಮೆಜರ್ಮೆಂಟ್ ನ ಅಧಿಕಾರಿಗಳಿರ್ಬೋದು ಮತ್ತು ಸಿಂದಗಿಯ ಸಿಪಿಐ ಸಾಹೇಬರು ಕೂಡ ಈ ಒಂದು ಸ್ಥಳಕ್ಕೆ ಬಂದು ಸಕ್ಕರೆ ಕಾರ್ಖಾನೆಯಲ್ಲಿ ಸಿಸಿಟಿವಿ ನೋಡೋದ್ರ ಮೂಲಕ ಮತ್ತು ಇಲ್ಲಿರುವಂತಹ ವೇಟ್ ಅಂಡ್ ಮೆಜರ್ಮೆಂಟ್ ಅಂದ್ರೆ ಕಾಟಾವನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಲಾಗಿ ಕೂಡ ಹಲವಾರು ವ್ಯತ್ಯಾಸಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರ್ ಅವರು ಒಂದು ವರದಿಯನ್ನು ಕೊಡ್ತೀನಿ ಅಂತ ಹೇಳ್ಯಾರ. ಅವರು ಆ ವರದಿಯನ್ನ ಮುಂದಿಟ್ಟುಕೊಂಡು ನಾವೇನದ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆದು ಈ ಸಕ್ಕರೆ ಕಾರ್ಖಾನೆಯ ಸಂಬಂಧಪಟ್ಟ ಅಧಿಕಾರಿಗಳು, ಅದೇ ರೀತಿಯಾಗಿ ಎಲ್ಲ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ರೈತ ಮುಖಂಡರೊಂದಿಗೆ ಒಂದು ಚರ್ಚಿಸಿ ಈಗಾಗಲೇ ಸುಮಾರು ಲಕ್ಷ 2-3 ಲಕ್ಷ ಟನ್ ಗಟ್ಟಲೆ ಇಲ್ಲಿ ಏನದ ಕಬ್ಬು ನುರ್ಸ್ಯಾರ. ಅಲ್ಲಿ ಕೂಡ ಈ ಒಂದು ಲಾಸ್ ಆಗಿರುವಂತಹ ಸಾಧ್ಯತೆಗಳದಾವ, ಆಮೇಲೆ ರೈತರಿಗೆ ಮೋಸ ಮಾಡಿರುವಂತಹ ಸಾಧ್ಯತೆಗಳದಾವ ಅಂತ ಹೇಳಿ ಆ ಎಲ್ಲ ಒಂದು ವರದಿಯನ್ನ ಮುಂದಿಟ್ಟುಕೊಂಡು ನಾವೇನದ ಕೋರ್ಟ್ನ ಕೇಸ್ ಮಾಡೋದ್ರ ಮೂಲಕ, ಅದೇ ರೀತಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡೋದ್ರ ಮೂಲಕ ಈ ಹಿಂದೆ ಕಬ್ಬು ಕೊಟ್ಟಂತ ರೈತರಿಗೂ ಕೂಡ ಪರಿಹಾರ ಕೊಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತಾ ಇದೀವಿ. ಆದಷ್ಟು ಬೇಗನೆ 2 ದಿನದಾಗ ಏನದ ಅವ್ರು ನೋಟಿಸ್ ಕೊಡ್ತೀನಿ ಅಂತ ಹೇಳಿದಾರೆ. ಕಾರ್ಖಾನೆಯವ್ರು ಏನ್ ಹೇಳ್ತಾರೆ ನೋಡ್ಕೊಂಡು ಮುಂದಿನ ಒಂದು ನಿರ್ಣಯವನ್ನು ನಾವೆಲ್ಲರೂ ಕೂಡ ಕೈಗೊಳ್ಳೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಇದು ಮತ್ತೊಂದು.